ಯವ್ವ, ಒಂದು ಮುಂಜಾನೆ ಎದ್ದಾಗಿಂದ್ರ ಬರೇ ಕೆಲಸನ ಮಾಡೋದಾಗೈತೆ ನೋಡು. ಯಾರ ಮನಿಗೂ ಒಂದಿಟ್ಟು ಕುಂದ್ರಾಕ್ ಹೋಗಿಲ್ಲ. ಇದು ನಮ್ಮ ಅತ್ತಿ ಬಂದತಿ ಬಂದತಿ ಒಟ್ಟ ನನಗೆ ಕೈ ಪುರ್ಸೊತ್ತಿಲ್ಲ ನೋಡು. ಅದನ್ನ ಮಾಡು, ಇದನ್ನ ಮಾಡು, ಅದನ್ನ ಯಾಕೆ ಮಾಡಿಲ್ಲ, ಇದನ್ನ ಯಾಕೆ ಮಾಡಿಲ್ಲ ಅಂತೇಳಿ ತಲೆ ಹಿಡ್ಕೊಂಡು ನಿಂತು ಬಿಟ್ಟತಿ. ಇವ ಏನು ಕಾಡ್ತತಿ ಇವ ಇದು ಹಾಳಾದ ಮುದುಕಿ. ನನಗರ ಮುಂಜಾನೆ ಎದ್ದು ಗುಟ್ಲೆ ಮೈ ಬಗ್ಗಿಸಿ ಕೆಲಸ ಮಾಡೇ ರೂಢಿ ಇಲ್ಲ. ನಾನು ಮುಂಜಾನೆ ಎದ್ದು ಒಂದಿಟ್ಟು ಆರಾಮ್ ಚಾಗಿ ಕುಡ್ದು ಎಲ್ಲಾವಕಿ ಮನಿಗೆ ಹೋಗಿಗೆ ಒಂದಿಟ್ಟು ಮಾತಾಡಿ ಕುಂತ ನಿಂತ ಆಮೇಲೆ ಮನಿಗೆ ಬಂದ ಕೆಲಸ ಮಾಡ್ತಿದ್ನಿ. ಇವತ್ತು ನೋಡಿರ ಮಂದಿ ಮಕ ಭೇಟಿ ಮಾಡಿ ಕೊಟ್ಟಿಲ್ಲ ಮುದುಕಿ. ಇವ ಇವ ಏನು ಕಾಡಾಕತ್ತೇವ ಹಾಳಾದ ಮುದುಕಿ. ಒಂದ್ ಐದುವರೆಗೆ ಎಬ್ಸತೆ ಇವ ಹಾಳಾದ ಮುದುಕಿ. ಅಲ್ಲ, ಐದುವರೆಗೆ ಎದ್ದ ಏನು ನಟ್ಟ ಕಡ್ಯಾಕ ಹೊಕ್ಕಿದ್ದಾಳಿಕಿ. ಐದುವರೆಗೆ ಎಬ್ಬಿಸಿ ಚಾ ಕಾಸು ಕೊಡ್ಬಾಲೆ ನನಗಂತಾಳು. ಯವ್ವ ಯವ್ವ, ನನಗರ ದಿನ ಏಳುವರೆಗೆ ಎದ್ದು ರೂಢಿ ಹಂಗಾರ ಇವತ್ತರ ನನಗೆ ಹೆಂಗಾಗೈತಂದಿ. ಇವತ್ತು ಒಂದ ದಿನಕ್ಕೆ ಹಿಂಗಾಗೈತಿ. ಇನ್ನು ನಮ್ಮ ಅತ್ತಿ ಏನಾರ ಪರ್ಮನೆಂಟ್ ಆಗಿಲ್ಲೇ ಉಳಿದ್ಲಂದ್ರ ಮುಗದ ಹೊಕ್ಕತ್ ನನ್ನ ಕತಿ.
ಜಯಿ, ಎಲ್ಲಿ ಹೋದಿಲೆ? ಎಲ್ಲಿ ಹೋದ್ಲೈಕಿ? ಹೋಗ ಇವ, ಇದ್ದಲ್ಲಿರುದಿಲ್ಲ, ಕುಂತಲ್ ಕುಂದ್ರುದಿಲ್ಲ, ನಿಂತಲ್ ನಿಂದ್ರುದಿಲ್ಲ ನೋಡಿ ಇದಂತ್ರು ಎಲ್ಲಿ ಹೊಕ್ಕತೆ ಏನ? ಏ ಜಯ್ಯ, ಎಲ್ಲಿ ಹೋದ್ಲೆ?
ಚಲುವಾತ್ ನೋಡಿ ಮುದುಕಿದ ಜಯ್ಯೇ ಜಯ್ಯೇ ಜಯ್ಯೇ. ಒಂದ್ ಐದುವರೆಗೆ ಎದ್ದಾಕಿನ ಚಲೋ ಮಾಡ್ಯಾಳ ಹಂಗ ಜಯ್ಯೇ ಜಯ್ಯೇ ಅಂತ ಒದ್ರಾಕ ಇನ್ನೂ ಒದ್ರಾಕತ್ತಾಳ. ಎದಕ್ಕೂ ಮತ್ ನನಗ ಬಾಯಿಗೆ ಬ್ಯಾರೆನ ಬರ್ತೈತಿ. ಓರಿ ಅತ್ಯಾರ, ಇಲ್ಲಿ ಹಿತ್ಲಾಗದ ನೀ.
ಇಲ್ಲೇ ಅದಿ ಅನ್ಲೇ ನೀನು? ನಾನು ಮನೆಯೆಲ್ಲ ಹುಡ್ಕಾಕತ್ತೇನಿ, ಮತ್ತ ಬಾಕಲ್ದಾಗ ಹೋಗಿ ನೋಡ್ಕೊಂಡ್ ಬನ್ನಿ. ಎಲ್ಲಾರ ಯಾವಕಿದ್ರ ಮನಿಗೆ ಹೋಗಾಳ ಮತ್ತ ಮಾತ್ ಹಚ್ಕೊಂಡ್ ಕುಂದ್ರಾಕ ಅಂತೇಳಿ. ಇಲ್ಲಿ ಅದಿಯನ ನೀನ? ಏನ್ ಮಾಡಾಕತ್ತಿದ್ದಿ?
ಬಾಂಡೆ ತಿಕ್ಕಾಕತ್ತನ್ರಿ ಅತ್ಯಾರ. ನೋಡ್ರಿ ಇಲ್ಲಿ ಬಾಂಡೆ ಇಟ್ಕೊಂಡ್ ಕುಂತನ್ ಮುಂದ. ಇನ್ನ ಒಗ್ಯಾನದವು, ಒಗ್ಯಾನ್ ಒಗಿಬೇಕು.
ಅಲ್ಲಿ ಎಷ್ಟೊತ್ತು ಮಾಡ್ತಿಲೆ ಬಾಂಡೆ ತಿಕ್ಕುದು ಅರವಿ ಒಗಿದು ಅಂತೇಳಿ ಅವನ್ನ ಹಿಡ್ಕೊಂಡ್ ಕುಂತ ಬಿಡ್ತೀನ ಚಂದ ಮಟಾನು. ಯಾವತ್ತಾತ ನೀ ಹಿತ್ತಲ್ದಾಗ ಬಂದ ಒಟ್ಟ ಬಾಂಡೆ ತಗೊಂಡ್ ಬಂದ ಇನ್ನ ನೋಡಿದ್ರ ಬಾಂಡೆನೆ ತಿಕ್ಕಾಕತ್ತಿ. ಹೊತ್ತೆಟ್ಟಾತು, ನೀ ಇನ್ನ ಏನ್ ಮಾಡಾಕತ್ತಿ? ಇನ್ನ ಅಡಿಗಿಲ್ಲ ಏನಿಲ್ಲ ಮನ್ಯಾಗ. ಇವಾಡು ಬಾಂಡೆ ಹಿಡ್ಕೊಂಡ್ ಕುಂತ ಬಿಡು ಚಂದ ಮಟಾನು. ಬಾಂಡೆ ತಿಕ್ಕಿನಿ ಅರ್ವಿ ಒಗದ್ನಿ, ಬಾಂಡೆ ತಿಕ್ಕಿನಿ ಅರ್ವಿ ಒಗದ್ನಿ ಅಂತೇಳಿ ಉಳ್ದಿದ್ದ ಕೆಲಸ ಯಾರು ಮಾಡ್ತಾರ? ಯಾವಾಗ ಮಾಡಾಕಿ ನೀನು? ಯವ್ವ ಯವ್ವ ಯವ್ವ, ನಿನ್ನಂತಾಕಿನ ಎಲ್ಲಿ ನೋಡಿಲ್ ಬೇಡ ನಾನು. ಏನು ಮಿಜಿ ಮಿಜಿ ಮಾಡ್ತಿದ್ದೀಯವ ಹಾರೆ ಮಾಡಾಕ? ಎಷ್ಟೊತ್ತಾತಿ ಹೊತ್ತು? ಎಷ್ಟ್ ಗಂಟೆಗೆ ಎದ್ದಿ ನೀನು? ಮಾಡುದೇನ್ ಮಾಡಿ ಇಟ್ಟೋತನ? ನೀನು ವಯಸ್ಸಿನಾಗಿದ್ದಾಗ ನಾನು ಇಟ್ಟೊತ್ತಿಗೆ ಎಷ್ಟು ಹಾರೆ ಮಾಡ್ತಿದ್ನಿ ಗೊತ್ತನ? 30 ರೊಟ್ಟಿ ಬಡದ ದೊಡ್ಡದೊಂದು ದವ್ರಿ ತುಂಬ ಅನ್ನ ಮಾಡಿ, ಸಾರ್ ಮಾಡಿ, ಪಲ್ಯ ಮಾಡಿ, ಅರಬಿ ಒಗದು, ಬಾಂಡೆ ತಿಕ್ಕಿ, ಮನಿಗಿನ ಎಲ್ಲ ಕಸ ಹೊಡ್ಕೊಂಡು, ಯಾಡ ಆಕಳ ಸಗನ ಬಳದ, ಆಕಳ ಹಿಂಡಿ ಹಾಲು ಹಾಕಿ ಮತ್ತ ಹೊಲಕ್ಕೆ ಹೋಗಿದ್ದಿ ನಾನು. ಗೊತ್ತನ ನಿನಗ? ನೀ ನೋಡಿರ ಯಾಡ ಬಾಂಡೆ ಹಿಡ್ಕೊಂಡ್ ಕುಂತಿ, ಇನ್ನ ಅಡಿಗೆ ಯಾವಾಗ ಮಾಡಾಕಿ? ನನಗ ಹೊಟ್ಟೆ ಹಸ್ತತ್ಲೆ, ತಿನ್ನಾಕ ಏನಾರ ಕೊಡ್ತೀಯ ಇಲ್ಲ ನೀನು? ಇದನ್ನ ಮಾಡ್ಕೊಂತ ಕುಂದಿರ್ತೀಯ?
ಅತ್ಯಾರ, ಉಪ್ಪಿಟ್ಟು ತಿಂದಿರಲ್ರಿ ಆಗಲೇ? ಉಪ್ಪಿಟ್ಟು ಚಾ ಕೊಟ್ಟಿದ್ನಲ್ಲ ನಿಮಗ್ ಕೊಟ್ಟು ನಾ ತಿಂದು ಮತ್ತೆಲ್ಲ ಬಾಂಡೆ ಗುಂಪಿ ಹಾಕೊಂಡ್ ಬಂದು ಬಾಂಡೆ ತಿಕ್ಕಾತೇನ್ರಿ ನಾನು. ಈಗರ ತಿಂದಿರಲ್ಲ?
ಅಯ್ಯ ನಾವಲ್ಯ, ಅಲ್ಲಿ ಈಟ್ ಉಪ್ಪಿಟ್ಟು ಕೊಟ್ಟಿದ್ದಿ ನೀನು. ಆ ಕಾಗಕ್ಕಗ ಗುಬ್ಬಕ್ಕಗ ಹಾಕ್ತಾರಲ್ಲ ಅಟ್ಟು ಉಪ್ಪಿಟ್ಟಿತ್ತದು, ಅಷ್ಟು ಕೊಟ್ರ ಮುಗೀತನ? ಅಯ್ಯಯ್ಯ ನಾವಲ್ಲೇ, ನಂದು ಹೊಟ್ಟೆ ಹಸ್ತತಿ. 2 ತಾಸಿಗೊಮ್ಮೆ 2 ತಾಸಿಗೊಮ್ಮೆ ಊಟ ಮಾಡಂತ ಹೇಳ್ಯಾರ ನನಗೆ ಡಾಕ್ಟರು. ವಯಸ್ಸಾದಾರಿ ನೀವು, ನಿಮಗ ತಡ್ಕೊಳಕ್ ಆಗುದಿಲ್ಲ, ಹೊಟ್ಟೆ ತುಂಬ ಉಂಡು ಗಟ್ಟಿ ಮುಟ್ಟಾಗಿರ್ಬೇಕು ನೀವು. 2 ತಾಸಿಗೊಮ್ಮೆ 2 ತಾಸಿಗೊಮ್ಮೆ ಉಂಡ್ರಿ ಅಂತ ಹೇಳ್ಯಾರ. ನೀ ಉಪ್ಪಿಟ್ಟು ಯಾವಾಗ ಕೊಟ್ಟಿ? 8 ಗಂಟೆ ಕೊಟ್ಟಿ, ಈಗ 10 ಗಂಟೆ ಆಗೈತಿ. ರೊಟ್ಟಿ ತಿನ್ಬೇಕು ನಾನು, ರೊಟ್ಟಿ ಮಾಡ್ಕೊಡ್ಬಾ.
10 ಗಂಟೆ ಅಂದ್ರ ಬಿಸೇವು 3 ರೊಟ್ಟಿ ತಿನ್ನಿ ಅಂದ್ರ ಗಟ್ಟಿ ಆಗ್ಬಿಡ್ತಾನೆ. ಮತ್ತ ಅತ್ತಾಗ ಏನು ಬೇಡ, ಒಮ್ಮೆಗೆ 12 ಗಂಟೆಕ ಅನ್ನ ಉಂತಾನಿ. 12ಕ್ಕ ಒಂದ್ ಗಂಗಾಳ ಅನ್ನ ಉಣ್ಣೆ ಅಂದ್ರ, ಬಿಸೆ ಅನ್ನನ ಸಾರ್ನ ತುಪ್ಪನ ಹಾಕೊಂಡ್ ಅನ್ನ ಉಣ್ಣೆ ಅಂದ್ರ ಮತ್ತ ಅತ್ತಾಗ ಗಟ್ಟಿ ಆಗ್ಬಿಡ್ತಾನೆ. ಅತ್ತಾಗ ಏನ್ ಬೇಡ. ಮತ್ತೊಮ್ಮೆಗೆ 2 ಗಂಟೆಕ ಮತ್ತೆ 2 ಚಪಾತಿ ತಿಂತಾನೆ. ಮತ್ತೆ 2 ಗಂಟೆಗೆ 2-3 ಚಪಾತಿ ತಿನ್ನಂದ್ರ ಮತ್ತೆ ಅತ್ತಾಗ ಗಟ್ಟಿ ಆಗ್ಬಿಡ್ತಾನೆ. ಮತ್ತೇನ್ ಬೇಡ. 4 ಗಂಟೆಕ ಒಮ್ಮೆಗೆ ಅನ್ನರ ರೊಟ್ಟರ ಒಟ್ಟಿ ಏನಿದ್ದು ತಿಂತಾನೆ, ಅತ್ತ ಗಟ್ಟಕ್ಕನೆ. ಮತ್ತೆ 4 ಗಂಟೆಗೆ ತಿಂದಾಕಿ ಹೊಳ್ಳೆ 6 ಗಂಟೆ ಸುಮಾರ ಒಂದಿಟ್ಟು ಒಗ್ಗರಣೆ ಅನ್ನಾರ, ಚುಮ್ಮರರ, ಗಿರ್ಮಿಟ್ಟರ, ಇಲ್ಲ ಬಜ್ಜಿಯರ, ಒಂದಿಟ್ಟು ಉಪ್ಪಿಟ್ಟರ ಏನಾರ ಮಾಡ್ಕೊಡಂತೆ. ಅವಾಗ ತಿನ್ನಿ ಅಂದ್ರ ಮತ್ತೆ 8:30 9 ಗಂಟೆ ಸುಮಾರ ಬಿಸೇ ರೊಟ್ಟಿ ಮಾಡ್ಕೊಡಂತೆ. ರೊಟ್ಟಿ ತಿಂದ ಗಪ್ಪ ಚುಪ್ ಮಕ್ಕೊಂಡ್ಬಿಡ್ತಾನ ನೋಡು.
ಅಯ್ಯೋ ದೇವ್ರೇ, ಇಷ್ಟೆಲ್ಲ ಮಾಡ್ಬೇಕ? ಅದು ತಿನ್ನಾಕ ಇಷ್ಟು ಹೊತ್ತು. ಅಯ್ಯೋ ಅಯ್ಯೋ, ಈಕೇನು ಅತ್ತೆದಾಳು, ಬಕಾಸೂರದಾಳು, ಮತ್ತೇನಾರ ಅದಾಳು. ಹೊಗ್ಗೋ ಮಾರಾಯ, ನಾವು ದಿನಕ್ಕೆ ಮೂರ ಸತ ಅದು ನಮ್ಮ ಮನ್ಯಾಗ ಮಾಡಿರ್ ಮಾಡ್ತಿದ್ನಿ, ಇಲ್ಲ ಮಂದಿ ಮನ್ಯಾಗ ಯಾರ್ದಾರ ಮನ್ಯಾಗ ಏನಾರ ಸ್ಪೆಷಲ್ ಗಿಷಲ್ ಮಾಡಿದ್ರಂದ್ರ ಹಿಡಿಯ ಜಾಕ ಅಂತ ಕೊಡ್ತಿದ್ರು. ಅದನ್ನ ತಿಂದು ನಾನು ನನ್ನ ಗಂಡ ಜೀವನ ಮಾಡ್ತಿದ್ದೀವಿ. ಯವ್ವ ಯವ್ವ, ನಾವು ಅಲ್ಲಿವ ಇಷ್ಟೆಲ್ಲ ಕುದಿಸಿ ಹಾಕ್ಬೇಕಾ ನಮ್ಮ ಅತ್ತಿಗೆ? ಅತ್ತಿಯರ, ಇಷ್ಟೆಲ್ಲ ನೀವು ಒಬ್ರ ತಿಂತೀರಾ? ಇಷ್ಟೆಲ್ಲ ಅಡ್ಗೆ ಮಾಡ್ಬೇಕಾ?
ಇಷ್ಟೆಲ್ಲ ಅನ್ನಕ್ಕೆ ಏನೈತ್ಲೆ, ಎಷ್ಟು ತಿಂತೇನೆ ನಾನು? ಮುದುಕಿ ಮನುಷ್ಯಾಳು, ಎಷ್ಟು ತಿಂದನಿ? ಏನ್ ರೊಟ್ಟಿ, ಪಲ್ಯ, ಅನ್ನ, ಸಾರು, ಚಪಾತಿ ಇಷ್ಟ. ಮತ್ತೇನ್ ಮಾಡ್ತೀನಿ ನೀನು? ನಿನಗ್ ಬ್ಯಾರೆ ಏನಾರ ಮಾಡಿಕೊಡಂದನೆ ನಾನು? ಮೈಸೂರ್ ಪಾಕ್ ಮಾಡಿಕೊಡಂದನೆ, ಏನ ಗುಲಾಬ್ ಜಾಮೂನ್ ಮಾಡಿಕೊಡಂದನೆ, ಏನ್ ಜಿಲೇಬಿ ಮಾಡಿಕೊಡಂದನೆ, ಏನ್ ಗೋಧಿ ಹುಗ್ಗಿ ಮಾಡಿಕೊಡಂದನೆ, ಏನ್ ಶಾಂಗಿ ಪಾಯಸ ಮಾಡಿಕೊಡಂದನೆ, ಏನ್ ಮಾಡ್ಕೊಡಂದ ನಿನಗ? ಅದ ದಿನ ಎಲ್ಲಾರ ಮನ್ಯಾಗೂ ಏನ್ ಮಾಡಿಕೊಡ್ತಾರು? ರೊಟ್ಟಿ, ಪಲ್ಯ, ಅನ್ನ, ಸಾರು, ಚಪಾತಿ. ಅದ್ನ ಕೇಳೇನಿ. ಇಟ್ಟೆಲ್ಲ ಅಂತೇಳಿ ಬಾಯ್ ಬಿಡ್ತೀಯಲ್ಲ, ಯಾಕ ನೀ ಕೂಳ್ ತಿನ್ನುದಿಲ್ಲನ? ಉಪವಾಸ ಇರ್ತೀಯನ? ಈಗ ಗೊತ್ತಾತ್ಲೆ ನನ್ನ ಮಗ ಅದಕ್ಕ ಹಂಗಾಗ್ಯಾನ. ನೀ ಏನು ಕೂಳ್ ಮಾಡೇ ಹಾಕಿಲ್ ಕಾಂತ ತವಂಗ, ಅದಕ್ಕ ಹಂಗಾಗ್ಯಾನವ. ವಯಸ್ಸಾದ ಕಾಲಕ್ಕ ನಾ ಎಷ್ಟು ತಿನ್ಬೋದು? ಯೋಚನೆ ಮಾಡು. ಅಲ್ಲ, ಅಡಿಗೆ ಮಾಡಕ್ ಹಿಂಗ್ ಮಾಡ್ತೀಯಲ್ಲ ನೀನು, ಮತ್ತೇನ್ ಮಾಡ್ಬೇಕಂತ ಮಾಡಿ? ಯಾಕ ದಿನ ಅಡಿಗೆ ಮಾಡುದಿಲ್ಲ ನೀನ?
ಹಾ, ಮಾಡ್ತೇನ್ರಿ ಅತ್ತಿಯಾರ, ಇಲ್ಲ ಅಂದಾರ ಯಾರ್ರಿ. ಮಾಡ್ತೇನ್ರಿ, ಒಂದೆರಡು ಬಾಂಡೆನ ಒಗ್ಯಾನ ಒಗದ್ ಬಂದು ಮಾಡ್ತೇನ್ರಿ.
ನೋಡಿ ಏನ್ ಮಾಡ್ತೀಯ, ಲಘು ಲಘು ಇಲ್ಲೇ ಹಿಡ್ಕೊಂಡ್ ಕುಂದ್ರಾಕ್ ಹೋಗ್ಬೇಡ. 10 ಗಂಟೆ ಆತು, ತಿನ್ಬೇಕು ನಾನು, ಹೊಟ್ಟೆ ಹಸ್ತತಿ, ಇಲ್ಲ ಅಂದ್ರೆ ಹೆಚ್ಚು ಕಡಿಮೆ ಆಗ್ಬಿಡ್ತತಿ. 10, 12, 2, 4, 6, 8, 10 ಹಿಂಗ 2 ತಾಸು 2 ತಾಸು ಟೇಮಿಂಗ್ ಐತಿ. ಆ ಟೇಮಿಂಗಿಗೆ ತಿನ್ಬೇಕು ನಾನು, ಅದಕ್ಕೆ ಹೇಳಾಕತ್ತಿದ್ದು. ಲಘು ಲಘು ಮುಗಿಸ್ ಬಂದ ಒಳಗ ರೊಟ್ಟಿ ಮಾಡ್ಬಾ.
ಹಾ, ಹ್ಞೂ ರೀ ಅತ್ತಿಯಾರ, ಬರ್ತಾನಿ.
ಏನ್ ಮಾಡ್ತೀಯ ನೋಡು, ಲಘು ಲಘು ಬಾ.
ಜೇಕ, ಏನ್ ಮಾಡಕತ್ತಿದ್ದೆ? ಬಾರ ಸರೋಜ ಬಾ. ಏನಿಲ್ಲದ ಬಾಂಡೆ ತಿಕ್ಕಾಕತ್ತಿದ್ ನೋಡ್ದ. ಕೆಲಸ ಎಲ್ಲ ಆಗಿತ್ತನ ಸರೋಜ?
ಈಗ ಯಾವಕ್ಕೆ ಬಂದ್ಲಲ್ಲ ಚೂಡಿದಾರ್ದಕ್ಕಿ, ಯಾವಕ್ಕೆ ದಾಳೈಕಿ?
ಹ್ಞೂ, ಕೆಲಸ ಆತ್ ನೋಡುವ, ಈಗ ಆತು. ನಾನು ಅಡಿಗೆ ಮಾಡಿನೇ, ನನ್ನ ಗಂಡ ಮನಿಯೆಲ್ಲ ಕಸ ಹೊಡೆದ್ಬಿಟ್ಟ, ನನ್ನ ಮಗ ಕಲ್ ಒರ್ಸಿದ. ಇನ್ನೇನು ಬಾಂಡೆ ಒಗ್ಯಾನ, ಬಾಂಡೆ ಭಾಳ ಇದ್ದಿದ್ದಿಲ್ಲ, ಒಂದ್ ನಾಲ್ಕೈದಿದ್ದು ಅವನ ಬಡ ಬಡ ಸಿಂಕ್ನ್ಯಾಗ ತೊಳೆದಿಟ್ನೆ, ನನ್ನ ಗಂಡ ದಬ್ಬಾಕಿದ. ಮತ್ತ ಅರ್ಬಿ ನಾನು ಒಗದ್ ಕೊಟ್ನೆ, ನನ್ನ ಗಂಡ ಬಡ ಬಡ ಹಿಂಡಿ ಒಣಗಿ ಹಾಕ್ಬಿಟ್ಟ. ಮುಗೀತು, ಎಲ್ಲ ಕೆಲಸ ಮುಗೀತು ನೋಡುವ. ಈಗ ಅಡಿಗೆ ಅನ್ನಕ್ಕೂ ಏನಿಲ್ಲ, ಉಪ್ಪಿಟ್ಟು ಮಾಡಿದ್ನೆ, ಹೊಳ್ಳಿ ಒಂದಿಟ್ಟು ಅನ್ನ ಸಾಂಬಾರ್ ಮಾಡೀನಿ ಅಷ್ಟೇ, ಮತ್ತೇನಿಲ್ವಾ. ರೊಟ್ಟಿ ಅಂತೂ ಏನ್ ಭಾಳ ಮಾಡೋದೇ ಇಲ್ಲ ನಾನು, ಯಾಕಂದ್ರೆ ನನ್ನ ಗಂಡ ಭಾಳ ರೊಟ್ಟಿ ತಿನ್ನುದಿಲ್ಲ. ಮಾಡಿದ್ರು ಇದಾಗ್ಬಿಡ್ತಾವ ಅವು. ಅದಕ್ಕೆ ಇವತ್ತೆಲ್ಲ ರೊಟ್ಟಿ ಮಾಡ್ತಿ ಬಿಡು ಬೇಡ ಅಂತಂದ. ಅದಕ್ಕೆ ಅನ್ನ ಸಾರು ಉಪ್ಪಿಟ್ಟು ಮಾಡಿ ಈಗ ಉಪ್ಪಿಟ್ಟು ತಿಂದಿವೆ, ಇನ್ನು ಅನ್ನ ಸಾರು ಮಧ್ಯಾಹ್ನಕ್ಕೆ ಆಕತಿ. ಇನ್ನು ರಾತ್ರಿ ಊಟಕ್ಕೆ ಏನಾರ ಒಂದಿಟ್ಟು ಮಾಡ್ಕೊಂಡ್ರೆ ಮುಗೀತು ಅಷ್ಟೇ, ಮತ್ತೇನ್ ಭಾಳ ಇಲ್ವಾ.
ಆ ಹೌದನ, ಪುಣ್ಯ ಮಾಡಿ ಬಿಡ್ವಾ ಸರೋಜಾನಿ, ದೊಡ್ಡ ಪುಣ್ಯ ಮಾಡಿ. ಏನಂತ ಬೇಡ್ಕೊಂಡ್ ಬಂದಿದ್ದೇನ ದೇವ್ರ ಕಡೆ ಅಂತ ಗಂಡ ಮಗ ಎಲ್ಲರೂ ಸಿಕ್ಕಾರ. ಹಾ ಹೌದಾ ಜಯಕ್ಕ, ನಮ್ದೇನ್ ಕಿರಿಕಿರಿ ಇಲ್ವಾ? ನನಗಂತೂ ಒಟ್ಟ ಕಿರಿಕಿರಿ ಮಾಡುದಿಲ್ಲ. ನನ್ ಗಂಡ ಆತು ಮಗ ಆತು, ನಮ್ಮ ಅತ್ತೆ ಅಂತೂ ಇಲ್ಲಿ ಬರೋದೇ ಇಲ್ಲ, ದೊಡ್ಡ ಮಗನ ಕಡೆ ಇದ್ದು ಬಿಡ್ತಾಳ. ಅವ್ರದ್ದೇನ್ ಕಿರಿಕಿರಿ ಇಲ್ಲ, ಒಟ್ಟ ಯಾರ್ದೇನ್ ಕಿರಿಕಿರಿ ಇಲ್ವಾ, ಆರಾಮದನ್ ನಾನು. ಅದು ಬಿಡ ಜಯಕ್ಕ, ಅದು ಏನಂದ್ರ ಒಂದಿಟ್ಟು ಊರಿಗೆ ಹೋಗುದಿತ್ತವ. ಅದು ನಮ್ಮ ಅತ್ತಿ ಮಗಳಿಲ್ಲ, ಮಗಳ ನಿಗೆನ್ನಿಲ್ಲ, ಆ ನಿಗೆನ್ನಿ ಮಗಂದು ಬರ್ತಡೇ ಇತ್ತವ 5 ವರ್ಷದ್ದು. ಅವರು ಬರ್ತಡೇನ ಫುಲ್ ಗ್ರ್ಯಾಂಡಾಗಿ ಮಾಡಕ್ ಕುಂತಾರಂತ, ಎಲ್ಲೇ ಒಂದು ಹಾಲ್ನಾಗ ಇಟ್ಕೊಂಡಾರಂತ. ಫೋನ್ ಹಚ್ಚಿದ್ರು ಅವ್ರು, ಹಿಂಗ ವಾ ಸರೋಜಕ್ಕ ಬಾ ಅಂತ ಹೇಳಿ. ಅದಕ್ಕೆ ಹೋಗ್ಬೇಕಂದ್ರ ನಾ ಒಬ್ಬಕ್ಕೆ ಆಗ್ಬಿಟ್ಟನೆ, ಅದಕ್ಕೆ ನಿನ್ನ ಕರ್ಕೊಂಡು ಹೋದ್ರಾತು ಅಂತೇಳಿ ನೆನಪಾತ, ಅದಕ್ಕಂತ ಕೇಳಾಕ್ ಬನ್ನಿ. ಬರ್ತೀಯನ ಜಯಕ್ಕ ಹಂಗಾರ? ಬಾರಿ ಚಂದ ಮಾಡಾಕತ್ತಾರಂತ, ಎಲ್ಲ ಗ್ರ್ಯಾಂಡಾಗಿ ಊಟ ಗೀಟ ಬಾರಿ ಹಾಕ್ಸಾರಂತ, ಗೋಧಿ ಹುಗ್ಗಿ ಮಾಡ್ಸಾರಂತ, ಮೋತಿ ಚೂರ್ ಮಾಡ್ಸಾರಂತ, ಗುಲಾಬ್ ಜಾಮೂನ್ ಮಾಡ್ಸಾರಂತ, ಮತ್ತ ಕರ್ದಿದ್ ರೊಟ್ಟಿ ಅವ್ನ್ ಮಾಡ್ಸಾರಂತ, ಚಪಾತಿ ರೊಟ್ಟಿ ಪಲ್ಯ ಎಲ್ಲ ಮಾಡ್ಸಾರಂತ. ಬಾರಿ ಚಲೋ ಮಾಡಾಕತ್ತಾರಂತ. ನಮ್ಮ ಅತ್ತಿ ಮಗಳು ಫೋನ್ ಹಚ್ಚಿದ್ಲಂಗಾರ, ಬಾ ಸರೋಜಕ್ಕ ನೀನು ಅಂತ ಹೇಳಿ. ಅದಕ್ಕೆ ನಾನು ಒಬ್ಬಕ್ಕೆ ಆಗಿದ್ನಲ್ಲ, ಅದಕ್ಕೆ ಬರ್ತೀಯನ ಜಯಕ್ಕ? ಹಾ ಇನ್ನೊಂದೈವ, ಅದೊಂಥರ ಸ್ವೀಟ್ ಬರ್ತೈತಲ್ಲ ಹಾಲ್ನಾಗ ಮಾಡ್ತಾರು, ಅದೇನ ಅಂತಾರ ತಡಿಯವ ಅದಕ್ಕೆ, ಅದು ರಸ್ಮಲೈ, ಅದನ್ನ ಮಾಡ್ಸಾರಂತ. ಮಸ್ತ್ ಇರ್ತೈತದು. ಬರ್ತೀಯನ ಜಯಕ್ಕ? ಅಯ್ಯ ಹೌದನ ಸರೋಜ? ಹಾ ಅದು ಎಷ್ಟು ಗಂಟೆಗೆ ಹೋಗುದು ಹೇಳು, ನೋಡ್ತಾನಂತೆಲ್ಲ ಕೆಲಸ ಮುಗಿಸ್ಕೊಂಡು ಬರುದಾದ್ರ ಬರ್ತಾನಿ. ಆ ಸರೋಜ, ಅದು ಒಲಿ ಬಿಡ, ಭಾಳ ಕೆಲಸ ಐತಿ ಮನ್ಯಾಗ, ಒಲಿ ಬಿಡು, ಮತ್ತಿನ್ನೊಮ್ಮೆ ನೋಡ್ತಾನಂತ. ಅಯ್ಯ ಜಯಕ್ಕ, ಭಾಳ ಆಗುದಿಲ್ಲ, ಇವತ್ತ ಹೊಳೆ ಬರುಣಂತ. ಏನ್ ಮಹಾ ಅಂದ್ರ ರಾತ್ರಿ ಒಂದ್ 10 ಗಂಟೆ ಅದು ಆಗ್ಬೋದಷ್ಟೇ, ಭಾಳತ್ತೇನ್ ಆಗುದಿಲ್ಲ, ಹೋದಾರ ಬರುಣ, ಎಲ್ಲಾ ಕೆಲಸ ಮುಗಿಸ್ಕೊ ಹೋಗುನಂತ. 12 ಬಸ್ಸಿಗೆ ಹೋಗುನಂತ ಬೇಕಂದ್ರ. ಆ ಬ್ಯಾಡ ತಗೋರ ಸರೋಜ, ಬ್ಯಾಡ, ಮನ್ಯಾಗ ಭಾಳ ಕೆಲಸ ಐತ್ವಾ, ಬ್ಯಾಡ, ನಾನು ಮತ್ತಿನ್ನೊಮ್ಮೆ ಎಲ್ಲಾರ ಬರ್ತೇನಂತ ತಗೋ, ನೀ ಹೋಗಿ ಬಾ ಈಗ. ಏಯ ಬಂದಿದ್ರ ಚಲೋ ಆಕಿತ್ತ ಜಯಕ್ಕ, ಬಾರಿ ಚಂದ ಇರ್ತತಿ ಬರ್ತಡೇ ಪಾರ್ಟಿ. ಮಸ್ತ್ ಮಾಡಾಕತ್ತಾರಂತ, ಫುಲ್ ಗ್ರ್ಯಾಂಡ್ ಆಗಿ ಮಾಡಾಕುಂತಾರಂತ. ಬಾರ ಇವ ಹೋಗಿ ಬರುಣ. ಏನ್ ಮನ್ಯಾಗಿರೋ ದಿನ ಇದ್ದಿದ್ದ ಅಡ್ಡಾಡ್ಲಿಲ್ಲ ಮಾಡ್ಲಿಲ್ಲ ಅಂದ್ರ ಎದಕ್ಕ? ಇದ ಮನ್ಯಾಗ ಅಡ್ದ ಅಡ್ಗಿ ಮಾಡ, ಅದ ಬಾಂಡೆ ತಿಕ್ಕ, ಅದ ಕಸ ಹೊಡಿ, ಅದ ಒಗ್ಯಾನೊಗಿ, ಅದ ಸಗಣಿ ಬಳಿ, ಅದ ದಿನ ಒಂದಕ್ಕೂ ಅದ ಮಾಡಿ ಮಾಡಿ ಬ್ಯಾಸರ ಆಗುದಿಲ್ಲ. ಹಿಂಗೊಂದಿಟ್ಟು ಹೊರಗೆ ಅಡ್ಡಾಡ್ಬೇಕು, ಹೋಗಿ ಬರುಣಂತ ಬಾ, ಏನಾಗುದಿಲ್ಲ. ಬ್ಯಾಡ ಸರೋಜ ಬ್ಯಾಡ, ಮತ್ತೊಂದಿನ ಬರ್ತೇನಂತ ತಗೋ ನಾನು, ಇವತ್ತು ಬ್ಯಾಡ. ಹಂಗಲ್ಲ ಜಯಕ್ಕ, ನನ್ನ ಮಾತು ಕೇಳಿಲ್ಲ ಒಂದಿಟ.
ಏವ ಯಾರ ನೀನು? ನನಗ್ ಗೊತ್ತಿಲ್ಲ, ನೀನು ನೋಡಿದ್ದು ನಾ ಈ ಊರಾಗ ಏನೋ ಹೊಸ್ದಾಗದು ಬಂದಿದ್ದಿ ಗೊತ್ತಿಲ್ಲ ಒಟ್ಟ. ಆಕಿ ಒಲ್ಲೆ ನಕತ್ತಾಳಿಲ್ಲ, ಮತ್ತೆ ಯಾಕಟ್ಟ ಜುಲ್ಮಿ ಮಾಡಕತ್ತಿ ಆಕಿಗೆ? ಅಲ್ಲ, ಮನ್ಯಾಗ ಮುಕ್ಕಳು ಹೆರಿ ಹೊರೆ ಐತಿಲ್ಲ, ಆಕೆ ಎಲ್ಲಾ ಬಿಟ್ಟು ಬಂದ್ರೆ ಯಾರ್ ಮಾಡ್ಬೇಕಿಲ್ಲ? ಆಕಿ ಬಂದ್ರೆ ಅಡಿಗೆ ಅದು ಯಾರ್ ಮಾಡ್ಬೇಕು? ನಮ್ಮ ಮನ್ಯಾಗಿನ್ನ ಏನ್ ಅಡಿಗೆ ಆಗಿಲ್ಲ ಏನಿಲ್ಲ, ಇವನ್ ನಾಲ್ಕು ಬಾಂಡೆ ಹಿಡ್ಕೊಂಡ್ ಕುಂತಾಳಿಲ್ಲಿ, ಅವೆರಡು ಒಗ್ಯಾನ ಇಟ್ಟಾಳ ನೋಡು ಬಾಕಲಿಗೆ, ಮತ್ತೇನೇನು ಮಾಡಿಲ್ಲಕಿ. ಒಂದ್ ಎದ್ದಾಗಿಂದ್ರ ಈ ಬಾಂಡೆ ಅಟ್ಟ ತಿಕ್ಕಾಕತ್ತಾಳು, ಒಂದ್ ಈಟ್ ಉಪ್ಪಿಟ್ಟು ಮಾಡಿಕೊಟ್ಟಾಳ ನೋಡಷ್ಟ, ಮತ್ತೇನು ಕೆಲಸ ಆಗಿಲ್ಲ. ಉಳ್ದಿದ್ದ ಕೆಲಸ ಅದು ಯಾವಾಗ ಮಾಡ್ಕೋಬೇಕಿ? ಹೋಗಿ ಬರೋಗ್ ನೀನು. ಆಕೆ ಒಲ್ಲೆ ನಕತ್ತಾಳಿಲ್ಲ, ಬಂದಾಳಿಲ್ಲ ಜುಲ್ಮಿ ಮಾಡಾಕ.
ಆ ಅಮ್ಮಾರ, ನೀವು ಜಯಕ್ಕ, ಇವ್ರು ಯಾರು? ಸರೋಜ, ಅವ್ರ ನಮ್ಮ ಅತ್ತಿಯಾರು.
ಅವ್ರ ಅತ್ತಿ ನಾನು. ನನ್ನ ಹೆಸರು ತಿಪ್ಪವ್ ಅಂತ ಹೇಳಿ. ಆಕಿ ಗಂಡದನಲ್ಲ, ಆಕಿ ಗಂಡನ ಅವ್ವ. ಅಂದಂಗ ನೀ ಯಾರು? ನೀನು ನೋಡೇ ಇಲ್ಲ ನಾನು ಊರಾಗ. ಹೊಸ್ದಾಗ್ ಬಂದ್ಯೇನ ಇಲ್ಲಿ? ಯಾರ ಇವ ನೀನು? ಯಾರ ಮನಿ ಆಕಿ?
ಅಮ್ಮಾರ, ನಾನ್ರಿ, ನಾನು ಹುಡೇದ ಚಂದ್ರಪ್ಪದನಲ್ರಿ, ಅವ್ನ ಹೆಂತ್ರಿ ನಾನು. ಸರೋಜ ಅಂತ ಹೇಳ್ರಿ ನನ್ನ ಹೆಸರು.
ಹಾ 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 ಆಕೆನ ನೀನು ಮಲ್ಲವ್ವನ ಸೊಸಿ? ಹಾ, ಹೆಂಗದಾಳ ನಿಮ್ಮ ಅತ್ತಿ ಮಲ್ಲವ್ವ? ಆರಾಮದಾಳನ?
ಓ, ಆರಾಮದಾರ್ರಿ. ಅವ್ರಿಗೇನಾಗೈತಿ? ಗುಂಡು ಕಲ್ ಗುಂಡು ಕಲ್ ಇದ್ದಂಗ ಅದಾರ, ಆರಾಮದಾರ.
ಹೌದನ? ಚಲೋ ಆತ್ ಬಿಡು, ಆರಾಮಿದ್ರ ಸಾಕ. ಎಲ್ಲದಾಳಕ್ಕೆ? ಚಂದ್ರಪ್ಪನ ಕಡೆ ಅದಾಳ ಏನ್ ದೊಡ್ಡ ದೊಡ್ಡ ಮಗನ ಕಡೆ ಅದಾಳು?
ನಮ್ ಕಡೆ ಇಲ್ರಿ, ದೊಡ್ಡ ಮಗನ್ ಕಡೆನ ಅದಾಳ್ರಿ, ಅಲ್ಲೇ ಅದಾಳ ಅವ್ರ ಕಡೆನ.
ಹಾ, ಹೌದನ?
ಆ ತಗೋರ ಜಯಕ್ಕ, ಮತ್ ನೀವು ಅಲ್ಲೇನಾಕತಿ? ಆ ತಗೋರ್ಬಾ, ನಾ ಹೋಗಿ ಬರ್ತಾನಂತ. ಮತ್ ನನಗೆ ಹೊತ್ತಕತೇವ, ನಾನು ರೆಡಿ ಆಗಿ ಮತ್ತ 11ರ ಬಸ್ಸಿಗೆ ಅಂದ್ರ ಹೋಗಿ ಬಿಡ್ತಾನಂತ. ಬರ್ತೇನೆ ತಗೋರ್ಬಾ ನಾನು. ಹ್ಞೂ ಸರೋಜ, ಹೋಗಿ ಬಾ.
ಇದೇನೇ ಇದು ಹಿಂಗ್ಯಾಕೈತಿ? ಮಲ್ಲವ್ವನ ಸೊಸಿ ದಿನಾ ಒಂದ್ಕು ಅಡ್ಡಾಡ್ದ ಮಾಡ್ತದ ಕಾಣ್ತತಿ. ಇದು ಕೆಲಸ ಬಗಸಿ ಏನ್ ಮಾಡುದಿಲ್ಲ ಕಾಣ್ತತಿ. ಮನ್ಯಾಗ ಬಿಂಗರ್ ಬಿಲ್ಲಿಗತ್ತೆ ರೆಡಿಯಾಗಿ ಅಡ್ಡಾಡ್ದ ಮಾಡ್ತಾಳ.
ಇಲ್ಲ, ನಿಮ್ಮಂಗ ಮನ್ಯಾಗ ಕುಂದಿರ್ತಾಳ. 2 ತಾಸಿಗೊಮ್ಮೆ ಮಂದಿ ಕುದಿಸಿ ಹಾಕಿದ್ದನ್ ತಿನ್ಕೋಂತ ಕುಂತ ಬಿಡ್ತಾಳ, ಬೆಲ್ಲ ಹೊಡಿ ಕಲ್ಯಂಗ.
ಏನ ಅಂದೆಲ್ಲೇ ಜಯಿ?
ಆ ನಾ ಏನಂದೇನ್ರಿ ತೀರ? ಏನ್ ಅಂದಿಲ್ರಿ. ಈ ದಬ್ರಿ ಬೇಯಾಕತ್ತೇನ್ರಿ ಇದ, ಎಟ್ಟ ತಿಕ್ಕಿರು ಹಸನ ಆಗ್ವಲ್ದು ಇದ್ರ ಕರೆ ತಳ. ಅದನ್ ಬೇಯಾತೇನ್ರಿ.
ತಿಕ್ಕ ತಿಕ್ಕ ನೀನು ಬೇಸಾಗ ತಿಕ್ಕ. ಹಸನಿಗೆ ಹಸನಕ್ಕ ತಾನ ಅದ್ಯಾಕ ಆಗುದಿಲ್ಲ? ಮೈಯಾನ್ ಕಸು ಹಾಕಿ ತಿಕ್ಕು. ಹಂಗ ಮ್ಯಾಲೆ ಒಂದ್ ಈಟ ಸೌರ್ದಂಗ್ ಮಾಡಿರ ಅದೆಲ್ಲ ಹಸನ ಆಗ್ಬೇಕು. ಒಲಿ ಮೇಲೆ ಇಟ್ಟಿದ್ದು ಕರೆ ತಳ ಚಂದಗೆ ತಿಕ್ಕು. ನೀನು ವಯಸ್ಸಿನಾಗ ಇದ್ದಾಗ ನಾ ಬಾಂಡೆ ತಿಕ್ಕಿರ ಅಟ್ಟು ಬಾಂಡೆ ಪಳ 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 ಹೊಳಿತಿದ್ದು. ಹಂಗ ಬಿಸಿಲಿಗಿಟ್ರ ಸಾಕ, ಹಾದೋಗು ಮಂದಿ ಸತಿ ಅಂತಿದ್ರು, ಅಯ್ಯೋ ತಿಪ್ಪವ್ವ ಎಷ್ಟು ಚಂದ ಬಾಂಡೆ ತಿಕ್ತಾಳೆ ಯವ್ವ, ಬಾಂಡೆ ಪಳ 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 ಹೊಳಿತಾ ನೋಡು ಅವ್ರ ಮನ್ಯಾಗ ಅಂತಿದ್ರು. ನೀನು ಅದಿ ಬಾಂಡೆ ತಿಕ್ಕತೀಯ ಎಲ್ಲರ? ಹೆಂಗ ತಿಕ್ಕತೀಯ ಏನ? ಅವಕೇನ ನೀರ ಮುಟ್ಟಿಸ್ತೀಯ ಇಲ್ಲ ಯಾರಿಗ್ ಗೊತ್ತ. ಮಣಿ ಅನ್ನೋದು ಇದಾಗ ಹೋಗತ್ ನೋಡ್ ಅಟ್ಟು.
ಅತ್ತಿಯರ, ಈಗೇನ್ರಿ ಪಳ ಪಳ ಹೊಳಿ ಹಂಗ್ ತಿಕ್ ಬಿಡ್ತೀರೇನ್ರಿ ನೀವ್ ಹಂಗಾರ? ತಗೋರಿ, ತಿಕ್ಕ್ಯಾರ ತಿಕ್ ಬರ್ರಿ ಒಂದ್ ಬಾಂಡೆ, ನಾ ಅರ್ಬಿ ಒಗಿತೇನಂತ.
ಹೋಗ ಬಿಡಾಡಿ, ನಾ ಎಲ್ಲಿ ತಿಕ್ಲಿ? ನಂದು ವಯಸ್ಸರ ವಯಸ್ಸಾಯ್ತು ಬಾಂಡೆ ತಿಕ್ಕುದು. ತಿಕ್ಕೋ ನೀನ ಬೇಕಂದ್ರ. ಸ್ವಚ್ಛಗೆ ತಿಕ್ಕು. ನನಗ ಸಾಕಾಗೈತಿ. ಬೆನ್ನು ನೋವು, ಕಾಲ್ ನೋವು, ತಲೆ ನೋವು ಎಲ್ಲ ಜೋಡಾಗ್ಯಾವು. ಬಾಂಡೆ ತಿಕ್ಕಲೆ ಆಗುದಿಲ್ವಾ ನನಗ?
ಮತ್ ಸುಮ್ನಾರ ಇರ್ರಿ ಅತ್ತಿಯಾರ, ನಾನಾರ ತಿಕ್ತನಿ. ಏನ್ ವಟ ವಟ ಹಚ್ಚಿರತ್ತಾಗ?
ಏ ವಟ ವಟ ಅಲ್ಲೇ ಊರಿಗೆ ಹೋಗಕ್ ಹೇಳಾಕ್ ಬಂದಿದ್ಲಲಕಿ, ಆಕಿ ಕೂಡ ಹೋಗಂದ್ರ ಕುಣ್ಕೋಂತ ಹಾಕಿದ್ದೀಗ. ಬ್ಯಾಡನ್ನಲ್ಲ ನಾನು. ಅದಕ್ಕೆ ಮತ್ತೆ ವಟ ವಟ ಅನಸ್ತತ್ ನಿನಗ. ಊರು ಬಿಡಾಡಿ, ನಿನ್ನ ನಾಟಕಗಳು ನವರಂಗಿ ಆಟಗಳು ನನಗೆ ಗೊತ್ತಿಲ್ಲ ಅಂತ ಮಾಡಿ. ನನಗೂ ಎಲ್ಲ ಗೊತ್ತಾಕತಿ. ಎಲ್ಲಿ ಹೋಗೋದ್ ಬೇಕಾಗಿಲ್ಲ. ಮನ್ಯಾಗ ಇನ್ನ ರಗಡ್ ಕೆಲಸ ಅದಾವು. ಬಡ ಬಡ ಬಾಂಡೆ ತಿಕ್ಕೊಂಡು ಒಳಗ ಬಾ, ರೊಟ್ಟಿ ಮಾಡಂತೆ. ಹೊಟ್ಟೆ ಹಸದ್ ಹಾವಾಗೈತ್ ನಂದು.
ಈ ಹಟ್ಟಸದ ಹಾವಾಗೈತಿ. ತಿನ್ನಕಂತ ಹುಟ್ಟಾರ ಕಾಂತತಿ ಭೂಮಿ ಮ್ಯಾಲ. 2 ತಾಸಿಗೊಮ್ಮೆ 2 ತಾಸಿಗೊಮ್ಮೆ ಮಾಡ್ಕೊಡ್ಬೇಕಂತ ಬಿಸಿ ಬಿಸಿದು. ಯವ್ವಾ, ನನ್ನ ಕರ್ಮಕ್ಕ ಏನು ಮಾಡ್ಲಿ ಅನ್ಸಾಕತ್ತ ನೋಡಿ. ಸರೋಜ ಎಂತ ಚಂದ ಯಾರ್ದ ಬಟಾಡೆ ಪಾರ್ಟಿ ಅಂತ ಕರಿಯಾಕ ಬಂದಿದ್ಲು. ಹೋಗಿದ್ರ ಗೋಧಿ ಹುಗ್ಗಿ, ಗುಲಾಬ್ ಜಾಮೂನು, ಮೋತಿ ಚೂರು, ರೊಟ್ಟಿ, ಪಲ್ಯ, ಅನ್ನ ಎಲ್ಲ ತಿನ್ಬೋದಿತ್ತು. ಆಹಾ, ಎಷ್ಟು ಚಲೋ ಊಟಕ್ಕಿತ್ತು. ಮತ್ತ ಅದೇನ ಹೇಳಿಳಲ್ಲ ಇವ ಮ್ಯಾಲ, ಅದೇನ ಹಾಲ್ನ್ಯಾಗ ಮಾಡಿದ್ದ ಸ್ವೀಟ್ ಏನದು, ರಸಮಲಾಯಿ, ಅದನ್ನು ತಿನ್ಬೋದಿತ್ತು. ಈ ನಮ್ಮ ಅತ್ತೆ ಸಂಬಂಧ ಎಲ್ಲ ಹಾಳಾತ್ ನೋಡು, ಎಲ್ಲ ಪಿಲ್ಯಾನೆಲ್ಲ ಕೆಟ್ಟು ಹೋತು. ಈಕಿ ನಮ್ಮ ಅತ್ತೆ ಏನಾರ ನಿನ್ನೆ ಬರ್ಲಿಲ್ಲ ಅಂದಿದ್ರೆ, ಆಕಿ ಮನ್ಯಾಗ ಇರ್ಲಿಲ್ಲ ಅಂದಿದ್ರೆ, ನನ್ನ ಗಂಡನ್ ಹೆಂಗಾರ ಮಾಡಿ ಹೆದರ್ಸ್ಕೊಂಡು ಹೋಗೇ ಬಿಡ್ತಿದ್ ನೋಡ್ ನಾನದು ಆ ಬಟ್ಟಡೆ ಪಾಟಿಗೆ. ಏನ್ ಮಾಡೋದು, ಈಕಿ ನಮ್ಮ ಅತ್ತೆ ಬೇಕೆದಾಳ. ಎಲ್ಲಿ ಹೋಗಿ ಕೊಡುದಿಲ್ಲ. ಏನ್ ಮಾಡೋದು, ಎಲ್ಲ ನನ್ನ ಕರ್ಮ ಕರ್ಮ.
ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಹೇಳೋರಿಲ್ಲ ಕೇಳೋರಿಲ್ಲ, ನಾ ಬಾಂಡೆ ತಿಕ್ಕಬೇಕು, ನಾ ಅರ್ಬಿ ಒಗಿಬೇಕು, 2 ತಾಸಿಗೊಮ್ಮೆ ನಮ್ಮತ್ತಿಗೆ ತಿನ್ನಾಕ ಬಡಿಬೇಕು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.